ವೀಕ್ಷಕರೇ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಏನು ತಮ್ಮನೆಲ್ಲ ನೀವು ನೋಡಿರ್ತೀರ, ಆ್ಯಕ್ಚುಲಿ ತಮ್ಮನೆಲ್ಲ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟ ತಮ್ಮನೆಲ್ಲನ್ನು ಹಾಕಿದ್ದೀನಿ. ಏನು ರೇಷನ್ ಕಾರ್ಡ್ ಸೇರ್ಪಡೆ ಮಾಡಬೇಕು ಅಂದರೆ ಯಾವ ಯಾವ ದಾಖಲೆಗಳು ಬೇಕು, ಯಾವ ಏಜಿಗೆ ಏನು ಎತ್ತ ಅಂತ ಈ ವಿಡಿಯೋ ಲೈವ್ ವಿಡಿಯೋದಲ್ಲಿ ನೋಡೋಣ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇವಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನೋಡೋಣ. ಸೇರ್ಪಡೆಗೆ 30/6/2025ರವರೆಗೂ ಕಾಲಾವಕಾಶ ಐತೆ. ಮಕ್ಕಳನ್ನು ಸೇರ್ಪಡೆ ಮಾಡೋದಕ್ಕೆ ಅಥವಾ ತೆಗೆಯೋದಕ್ಕೆ, ಯಾರನ್ನ ತೆಗಿಬೇಕು ಅಥವಾ ಸೇರ್ಪಡೆ ಮಾಡಬೇಕು ಅಂದರೆ 30/6/2025ರವರೆಗೂ ಕಾಲಾವಕಾಶ ಐತೆ. ಅದಕ್ಕೆ ದಾಖಲೆಗಳು ಏನೇನು ಬೇಕು ಅಂದರೆ, 5 ವರ್ಷ ಕೆಳಗಿನ ಮಕ್ಕಳಿಗೆ ಜನನ ಪ್ರಮಾಣ ಪತ್ರ ಮತ್ತು ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ ಕೊಟ್ಟಿರೋ ಫೋನ್ ನಂಬರ್ ವಿತ್ ಕರೆನ್ಸಿ ಇರಬೇಕು ಫೋನಲ್ಲಿ, ಇಷ್ಟು ಮಾತ್ರ 5 ವರ್ಷ ಕೆಳಗಿನ ಮಕ್ಕಳಿಗೆ. 5 ವರ್ಷ ಮೇಲೆ ಪಟ್ಟಿರೋವರೆಗೆ ಆದಾಯ ಪ್ರಮಾಣ ಪತ್ರ ಮತ್ತು ಆಧಾರ್ ಕಾರ್ಡ್ ಮತ್ತು ಕ್ಯಾಂಡಿಡೇಟ್ ತಮ್ಮ ಹತ್ತಿರದ ಗ್ರಾಮ ಒನ್ ಅಥವಾ karnataka ಒನ್ ಅಥವಾ ಬೆಂಗಳೂರು ಒನ್ ಅಥವಾ ಮೈಸೂರು ಒನ್ಗೆ ಭೇಟಿ ನೀಡಿ ಈ ಸೌಲಭ್ಯವನ್ನು ಪಡೆಯಬಹುದು. ಮತ್ತೊಂದು ಸತಿ ಹೇಳ್ತೀನಿ, 30/6/2025ರವರೆಗೂ ಕಾಲಾವಕಾಶ ಐತೆ. ಬರೀ ಸೇರ್ಪಡೆಗೆ ಮಾತ್ರ, ಹೊಸ ರೇಷನ್ ಕಾರ್ಡ್ಗೆ ಇಲ್ಲ. ಮತ್ತೆ ಕೇಳಬೇಡಿ, ಹೊಸ ರೇಷನ್ ಕಾರ್ಡ್ ಇಲ್ಲ. ನಾನು ಹಾಕಿರೋದು ಬರೀ ರೇಷನ್ ಕಾರ್ಡ್ಗೆ ದಾಖಲೆಗಳು ಏನೇನು ಬೇಕು ಅಂತ ತಮ್ಮನೇಲಿ ಹಾಕಿದ್ದೀನಿ, ಅದ್ರ ಬಗ್ಗೆ ಮಾತ್ರ ವಿವರಣೆ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. 5 ವರ್ಷ ಕೆಳಗಿನ ಮಕ್ಕಳಿಗೆ ಹೇಳಿದ್ನಲ್ಲ, ಅವು ಮಾತ್ರ ತಗೊಂಡೋಗಿ ತಮ್ಮ ಹತ್ತಿರದ ಗ್ರಾಮವನ್ನು karnataka ಒನ್, ಬೆಂಗಳೂರು ಒನ್ಗೆ ಭೇಟಿ ನೀಡಿ ಈ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು.
ಮತ್ತೇನಾದರೂ ತಮ್ಮ ಪ್ರಶ್ನೆಗಳಿದ್ದಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಬಹುದು. ನನಗೆ ಗೊತ್ತಿದ್ದರೆ ಮಾಹಿತಿ ದಯವಿಟ್ಟು ತಿಳಿಸಿಕೊಡುವೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಆ್ಯಂಡ್ ಶೇರ್, ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.